ಕರ್ನಾಟಕ ದಲಿತ ಸರ್ವೋದಯ ಸಮಿತಿ ಹಾಗೂ ಶ್ರೀ ಶಾರದಾಂಬೆ ವಿವಿಧ ಉದ್ದೇಶ ಕಲಾವಿದರ ಸಂಘ ವತಿಯಿಂದ ಇವತ್ತಿನ ದಿವಸ ಕಲಾವಿದರನ್ನು ಹುಡುಕಿಸಿ ಕಲ್ಯಾಣ ಕರ್ನಾಟಕದ ಕಲಾವಿದರಿಗೆ ಇವತ್ತು ಸನ್ಮಾನ ಆಯಿತು, ಗಾನ ಕೋಗಿಲೆ ಸನ್ಮಾನ ಆಯಿತು. ಈ ಸನ್ಮಾನಕ್ಕೆ ಎಲ್ಲ ಗಣ್ಯರು ಬಂದರು, ಅಪ್ಪಗೌಡರು ಬಂದಿದ್ದಾರೆ, ಮತ್ತು ಇಲ್ಲಿನ ಎಲ್ಲ ಶಾಸಕರು ಇದ್ದಾರೆ, ಏನೋ ಬೆಂಗಳೂರು ಇದೆ ಅಂತ ಬೆಂಗಳೂರಿಗೆ ಹೋಗಿದ್ದಾರೆ. ಹೀಗಾಗಿ ಎಲ್ಲ ಕಲಾವಿದರಿಗೆ ಇವತ್ತಿನ ದಿವಸ ಯಾರೂ ಗುರುತಿಸಲ್ಲ, ಅವರಿಗೆ ಪ್ರೋತ್ಸಾಹ ಮಾಡ್ತಾಯಿಲ್ಲ. ಅದಕ್ಕಾಗಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ವತಿಯಿಂದ ಅವ್ರಿಗೆ ಮಾಸಾಸನ ಸಿಗಬೇಕಂತೇಳಿ ಮುಂದಿನ ಹೋರಾಟ ಇದೆ. ಇವತ್ತಿನ ದಿವಸ ನಾವು ನಾಗೇಶ್ ಹಾಲು, ಜಿಲ್ಲಾಧ್ಯಕ್ಷರಾದ ನಾಗೇಶ್ ಹಾಲು ಅಧ್ಯಕ್ಷತೆಯಲ್ಲಿ, VH Walikar ನಾನು ವಿಭಾಗೀಯ ಅಧ್ಯಕ್ಷ. ಈ ಗಾನ ಕೋಗಿಲೆ ಅಂದ್ರೆ ಎಲ್ಲ ಜಾತಿ ಜನಾಂಗದವರು ಇವತ್ತಿನ ದಿವಸ ನಾವು ಕರೆಸಿ ಒಂದು ಸನ್ಮಾನ ಮಾಡಿದ್ದೇವೆ. ಆ ಸನ್ಮಾನಕ್ಕೆ ಮೀಡಿಯಾ ಮಾಧ್ಯಮದವರು ನಮಗೆ ಸಪೋರ್ಟ್ ಮಾಡೋಕ್ಕಾಗಿ ಧನ್ಯವಾದ ಹೇಳುತ್ತೇನೆ.
ಎಷ್ಟು ಜನರಿಗೆ ಕೊಟ್ಟಿರಿ ಸರ್?
ಈಗ 65 ರೀ, 65 ಜನರಿಗೆ ಇದು ಕೊಟ್ಟಿದ್ದೇವೆ ರೀ ಸರ್ಟಿಫಿಕೇಟ್.
ಹಾಂ.
ಇನ್ನು ಮುಂದಿನ ದಿನದಲ್ಲಿ ಮತ್ತೆ ಹೆಚ್ಚಿನಾದ್ರೂ ಹೆಚ್ಚಿಗೆ ಮಾಡ್ತೇವೆ.